ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮಗೆ ವಿಷ್ಣುವಿನ ಹತ್ತು ಅದ್ಭುತ ಅವತಾರಗಳ ಬಗ್ಗೆ ಹೇಳ್ತೀನಿ. ಈ ಹತ್ತು ಅವತಾರಗಳನ್ನು ನಾವು ದಶಾವತಾರ ಎಂದು ಕರೆಯುತ್ತೇವೆ. ಪ್ರತಿ ಯುಗದಲ್ಲೂ ಈ ಬ್ರಹ್ಮಾಂಡದ ಸಮತೋಲನವನ್ನು ಉಳಿಸಲು, ಧರ್ಮವನ್ನು ಸ್ಥಾಪಿಸಲು, ಅಸುರತ್ವವನ್ನು ನಿವಾರಿಸಲು ವಿಷ್ಣು ಭಗವಂತ ವಿಭಿನ್ನ ರೂಪಗಳಲ್ಲಿ ಈ ಭೂಮಿಗೆ ಆಗಮಿಸುತ್ತಾರೆ. ಈ ಕಥೆಗಳು ಕೇವಲ ಪೌರಾಣಿಕ ಆಘಾತಗಳಲ್ಲ, ಇವು ನಮ್ಮ ಇಂದಿನ ಬದುಕಿಗೂ ಸಂಬಂಧವಿರುವ ಪಾಠಗಳನ್ನು ಒಳಗೊಂಡಿವೆ. ನೈತಿಕತೆ, ಧರ್ಮ ಮತ್ತು ಸತ್ಯದ ಬಗ್ಗೆ. ಇದೀಗ ಒಂದೊಂದೇ ಅವತಾರದ ಪರಿಚಯ ನೋಡೋಣ.
ಮತ್ಸ್ಯ ಅವತಾರ.
ಮಹಾಪ್ರಳಯದ ಸಮಯದಲ್ಲಿ ಬ್ರಹ್ಮನಿಂದ ವೇದಗಳನ್ನು ದೈತ್ಯ ಹಯಗ್ರೀವನು ಕದ್ದುಕೊಂಡು ಸಮುದ್ರದ ಆಳದಲ್ಲಿ ಮರೆ ಹಾಕಿದನು. ಆ ವೇಳೆ ವಿಷ್ಣು ಮತ್ಸ್ಯ ರೂಪದಲ್ಲಿ, ಅಂದರೆ ಮೀನಿನ ರೂಪದಲ್ಲಿ ಅವತರಿಸಿ ಸಮುದ್ರದಲ್ಲಿ ಮುಳುಗಿ ಹಯಗ್ರೀವನನ್ನು ಸಂಹರಿಸಿ ವೇದಗಳನ್ನು ಪುನಃ ಬ್ರಹ್ಮನಿಗೆ ಹಿಂತಿರುಗಿಸಿದನು. ಅದೇ ಸಂದರ್ಭದಲ್ಲೇ ಧರ್ಮನಿಷ್ಠನಾದ ಸತ್ಯವ್ರತ ಮನುವಿಗೆ ಮುಂದಿನ ಸೃಷ್ಟಿಗೆ ದಾರಿ ತೋರಿದ ವಿಷ್ಣು ಅವನ ನೌಕೆಯನ್ನು ಸುರಕ್ಷಿತವಾಗಿ ನಡೆಸಿದನು. ಆ ನೌಕೆಯಲ್ಲಿ ಇದ್ದ ಸಪ್ತ ಋಷಿಗಳು, ಜೀವಿಗಳ ಬಿತ್ತನೆಗಳು ಮತ್ತು ಜ್ಞಾನಧಾರೆಯನ್ನು ರಕ್ಷಿಸಿ ಪ್ರಳಯದ ನಂತರದ ಹೊಸ ಸೃಷ್ಟಿಗೆ ಮೂಲ ಸ್ಥಾಪನೆ ಮಾಡಿದನು. ಈ ಅವತಾರ ಜ್ಞಾನರಕ್ಷಣೆ ಮತ್ತು ಜೀವರಕ್ಷಣೆಯ ಸಂಕೇತವಾಗಿದೆ.
ಕೂರ್ಮ ಅವತಾರ.
ಅಮೃತವನ್ನು ಪಡೆಯಲು ದೇವರು ಮತ್ತು ಅಸುರರು ಸಮುದ್ರ ಮಥನ ಮಾಡುವಾಗ ಮಥನದ ಪರ್ವತವಾದ ಮಂದರ ಸಮತೋಲನ ತಪ್ಪಿ ಮುಳುಗತೊಡಗಿತು. ಆಗ ವಿಷ್ಣು ಕೂರ್ಮ ರೂಪದಲ್ಲಿ, ಅಂದರೆ ಆಮೆ ರೂಪದಲ್ಲಿ ಬಂದು ಪರ್ವತವನ್ನು ತನ್ನ ಬೆನ್ನ ಮೇಲೆ ಧರಿಸಿದನು. ಈ ಮೂಲಕ ಸಮುದ್ರ ಮಥನ ಯಶಸ್ವಿಯಾಗಿ ನಡೆಯಿತು, ಅಮೃತ ದೊರೆಯಿತು ಹಾಗೂ ಮೋಹಿನಿ ರೂಪದಿಂದ ಅದನ್ನು ದೇವತೆಗಳಿಗೆ ತಲುಪಿಸಿದನು.
ವರಾಹ ಅವತಾರ.
ಪಾತಾಳದಿಂದ ಭೂಮಿಯನ್ನು ಎಳೆದ ದೈತ್ಯ ಹಿರಣ್ಯಾಕ್ಷನು ಧರ್ಮವನ್ನು ನಾಶ ಮಾಡುತ್ತಿದ್ದ. ವಿಷ್ಣು ವರಾಹ ರೂಪದಲ್ಲಿ, ಅಂದರೆ ಹಂದಿ ರೂಪದಲ್ಲಿ ಬಂದು ಆ ದೈತ್ಯನನ್ನು ಭೀಕರ ಯುದ್ಧದಲ್ಲಿ ಜಯಿಸಿದನು. ಭೂಮಿಯನ್ನು ತನ್ನ ದಂತಗಳಲ್ಲಿ ಹಿಡಿದು ಮೇಲಕ್ಕೆ ತಂದು ಸ್ಥಾಪಿಸಿದನು. ಈ ಕತೆ ಪ್ರಕೃತಿಯ ರಕ್ಷಣೆಯ ಪಾಠ ನೀಡುತ್ತದೆ.
ನರಸಿಂಹ ಅವತಾರ.
ಹಿರಣ್ಯಕಶಿಪು ದೇವರ ವಿರೋಧಿ, ಧರ್ಮದ ಶತ್ರು. ಅವನ ಮಗ ಪ್ರಹ್ಲಾದನು ಭಗವಂತನಲ್ಲಿ ಗಾಢ ನಂಬಿಕೆಯನ್ನು ಹೊಂದಿದ್ದ. ಆ ನಂಬಿಕೆಗೆ ಪ್ರತಿಫಲವಾಗಿ ವಿಷ್ಣು ಸಂಧ್ಯಾಕಾಲದಲ್ಲಿ ಬಾಗಿಲಿನ ಅಂಗಳದಲ್ಲಿ ನರಸಿಂಹನಾಗಿ ಅರ್ಧ ಸಿಂಹ ಅರ್ಧ ಮನುಷ್ಯ ರೂಪದಲ್ಲಿ ಆ ದೈತ್ಯನನ್ನು ತನ್ನ ಉಗುರುಗಳಿಂದ ಸಂಹರಿಸಿದನು. ಈ ಅವತಾರ ನಂಬಿಕೆಯ ಅಚಲತೆಯನ್ನು, ಧರ್ಮದ ಪರಮಾಧಿಕಾರವನ್ನು ದೃಢಪಡಿಸುತ್ತದೆ.
ವಾಮನ ಅವತಾರ.
ಬಲಿಚಕ್ರವರ್ತಿ ಬಲಶಾಲಿ, ದಾನಶೂರ, ಧರ್ಮನಿಷ್ಠ. ಆದರೆ ತನ್ನ ಶಕ್ತಿಯಲ್ಲಿ ಅಹಂಕಾರವಿದ್ದ. ಆಗ ವಿಷ್ಣು ವಾಮನಾಗಿ ಬಾಲಬ್ರಾಹ್ಮಣನ ರೂಪದಲ್ಲಿ ಬಂದು ಮೂರು ಹೆಜ್ಜೆ ಭೂಮಿ ಕೊಡಿ ಎಂದನು. ಬಲಿ ಸಮ್ಮತಿಸಿದನು, ಏಕೆಂದರೆ ತಾನು ಎಲ್ಲವನ್ನೂ ನೀಡಬಲ್ಲನು ಎಂದು ಅವನಿಗೆ ನಂಬಿಕೆ. ಮೊದಲ ಹೆಜ್ಜೆಯಲ್ಲಿ ಭೂಮಿಯನ್ನೆಲ್ಲ ಆವರಿಸಿದನು. ಎರಡನೇ ಹೆಜ್ಜೆಯಲ್ಲಿ ಆಕಾಶವನ್ನು ಕೂಡ ಮುಟ್ಟಿದನು. ಮೂರನೇ ಹೆಜ್ಜೆ ಇಡಲು ವಾಮನನು ಕೇಳಿದಾಗ ಬಲಿ ತನ್ನ ಶಿರಸ್ಸನ್ನು ತೋರಿಸಿದ. ಇದೇ ಅವನ ಅಹಂಕಾರ ವಿಮೋಚನೆಯ ಕ್ಷಣ. ವಿಷ್ಣು ಅವನನ್ನು ಪಾತಾಳಕ್ಕೆ ಕಳುಹಿಸಿದನು. ಆದರೆ ಅವನ ನಿಸ್ವಾರ್ಥ ಭಕ್ತಿಯನ್ನು ಗೌರವಿಸಿ ವರ್ಷದಲ್ಲೊಮ್ಮೆ ಭೂಮಿಗೆ ಬರುವ ಅನುಮತಿ ನೀಡಿದನು. ಅದೇ ಬಲಿಪಾಡ್ಯಮಿಯ ಆಚರಣೆ, ಬಲಿಯ ಭಕ್ತಿ, ತ್ಯಾಗ ಮತ್ತು ಶರಣಾಗತಿಯ ನೆನಪಿಗಾಗಿ.
ಪರಶುರಾಮ ಅವತಾರ.
ಅಧರ್ಮದ ಮಾರ್ಗದಲ್ಲಿ ನಡೆದಿದ್ದ ಕ್ಷತ್ರಿಯರು ದಿಕ್ಕು ತಪ್ಪಿದಾಗ ವಿಷ್ಣು ಪರಶುರಾಮನ ರೂಪದಲ್ಲಿ ಅವತರಿಸಿ ಅವರ ಅಹಂಕಾರವನ್ನು ನಾಶ ಮಾಡಿದನು. ಶಕ್ತಿಶಾಲಿಯಾದ ಶಸ್ತ್ರಜ್ಞನಾಗಿದ್ದ ಈ ಕೋಪಾವೇಶಿತ ಅವತಾರ ಅನೇಕ ಹಿಂಸಾಚಾರಿ ರಾಜರನ್ನು ಸೋಲಿಸಿ ಧರ್ಮವನ್ನು ಮರುಸ್ಥಾಪಿಸಿದನು. ಪರಶುರಾಮನು ತನ್ನ ಕೃತ್ಯಗಳ ಮೂಲಕ ಶಕ್ತಿಯ ಸಮತೋಲನವನ್ನು ಕಾಯ್ದುಕೊಳ್ಳಬೇಕು ಎಂಬ ಧರ್ಮೋಪದೇಶವನ್ನು ನೀಡಿದನು.
ಶ್ರೀರಾಮ ಅವತಾರ.
ರಾಮನು ಅಯೋಧ್ಯೆಯ ಧರ್ಮನಿಷ್ಠ ರಾಜಕುಮಾರ. ಅವನು ಸತ್ಯವಂತ, ಆಜ್ಞಾಧಾರಕ ಮತ್ತು ಮರ್ಯಾದಾ ಪುರುಷೋತ್ತಮ. ಸೀತೆಯನ್ನು ರಾವಣನು ಅಪಹರಿಸಿದ್ದಾಗ ರಾಮನು ಹನುಮಂತ, ಲಕ್ಷ್ಮಣ, ಸುಗ್ರೀವ ಮತ್ತು ವಾನರ ಸೇನೆಯ ಸಹಾಯದಿಂದ ಲಂಕೆಗೆ ತೆರಳಿ ರಾವಣನನ್ನು ಯುದ್ಧದಲ್ಲಿ ಸೋಲಿಸಿದನು. ರಾಮರಾಜ್ಯವು ಧರ್ಮದ ಆದರ್ಶ ರಾಜ್ಯ.
ಕೃಷ್ಣ ಅವತಾರ.
ಗೋಪಿಯರ ಕಾದಂಬರಿಯ ಕೃಷ್ಣನು ಕೇವಲ ಶಕ್ತಿಶಾಲಿಯಲ್ಲ, ಜ್ಞಾನಿ ಕೂಡ. ಬಾಲ್ಯದಲ್ಲಿಯೇ ಕಂಸ, ಪೂತನ, ಶಕಟಾಸುರ ಸೇರಿದಂತೆ ಅನೇಕ ದೈತ್ಯರನ್ನು ನಾಶ ಮಾಡಿದನು. ಪುನಃ ಮಹಾಭಾರತ ಯುದ್ಧದಲ್ಲಿ ಅರ್ಜುನನಿಗೆ ಭಗವದ್ಗೀತೆಯ ಉಪದೇಶ ನೀಡಿ ಧರ್ಮಯುದ್ಧದ ಅರ್ಥವನ್ನು ವಿವರಿಸಿದನು. ಕೃಷ್ಣನು ತನ್ನ ದಿವ್ಯ ಲೀಲೆಗಳು ಮತ್ತು ಆಳವಾದ ಜ್ಞಾನದಿಂದ ಜಗತ್ತಿನ ಮಾರ್ಗದರ್ಶನ ನೀಡಿದ ಅವತಾರ.
ಬುದ್ಧ ಅವತಾರ.
ಈ ಅವತಾರ ಯುದ್ಧವಿಲ್ಲದ ಬೋಧನೆಯ ರೂಪ. ಗೌತಮ ಬುದ್ಧನು ಜನರಿಗೆ ಅಹಿಂಸೆ, ತಪಸ್ಸು ಮತ್ತು ಶಾಂತಿಯ ಜೀವನದ ಮಾರ್ಗವನ್ನು ಕಲಿಸಿದನು. ಆತನು ಧರ್ಮವನ್ನು ಬಲದಿಂದ ಅಲ್ಲ, ಬುದ್ಧಿಯಿಂದ ಸ್ಥಾಪಿಸಿದನು. ಇದು ತಾತ್ವಿಕ ಮತ್ತು ಮಾನವೀಯ ಪರಿವರ್ತನೆಯ ಅವತಾರ.
ಕಲ್ಕಿ ಅವತಾರ.
ಈ ಅವತಾರ ಇನ್ನು ಬಾರದು. ಪುರಾಣಗಳ ಪ್ರಕಾರ ಕಲಿಯುಗದ ಕೊನೆಯ ದಿನಗಳಲ್ಲಿ ವಿಷ್ಣು ಕಲ್ಕಿಯಾಗಿ ಬಂದು ಶ್ವೇತ ಕುದುರೆಯ ಮೇಲೆ ಕುಳಿತು ಕತ್ತಿಯಿಂದ ಎಲ್ಲಾ ದುಷ್ಟಶಕ್ತಿಗಳನ್ನು ನಾಶ ಮಾಡಲಿದ್ದಾರೆ. ಈ ಅವತಾರವು ಸತ್ಯಯುಗದ ಪುನರ್ ಆರಂಭವನ್ನು ಸೂಚಿಸುತ್ತದೆ. ಅಧರ್ಮದ ಅಂತ್ಯ, ಧರ್ಮದ ನವಚೇತನ.
ಇವು ಮಹಾವಿಷ್ಣುವಿನ ದಶಾವತಾರಗಳು. ಪ್ರತಿ ಅವತಾರವು ಒಂದು ಮಹತ್ವಪೂರ್ಣ ಸಂದೇಶವನ್ನು ಒಳಗೊಂಡಿವೆ. ಧರ್ಮವು ಯಾವಾಗಲೂ ಗೆಲ್ಲುತ್ತದೆ, ಸತ್ಯವು ಯಾವತ್ತೂ ಕಳೆಯುವುದಿಲ್ಲ ಮತ್ತು ಶಾಂತಿಯೇ ಮಾನವೀಯತೆಯ ನಿಜವಾದ ಬಲವಾಗಿದೆ. ಇಂದು ನಾವು ಈ ಅವತಾರಗಳ ಸಾರಾಂಶವನ್ನು ತಿಳಿದುಕೊಂಡೆವು. ಆದರೆ ಪ್ರತಿ ಅವತಾರದ ಹಿಂದೆ ಇರುವ ಮಹಾಕಥೆಗಳು, ಅವುಗಳಿಂದ ನಮಗೆ ಸಿಗುವ ಪಾಠಗಳು, ಅದರ ಹಿನ್ನೆಲೆ ಮತ್ತು ಪ್ರಭಾವ ಇವೆಲ್ಲವನ್ನು ಇನ್ನಷ್ಟು ಆಳವಾಗಿ ತಿಳಿಯೋಣ. ಮುಂದಿನ ದಿನಗಳಲ್ಲಿ ನಾನು ಪ್ರತಿ ಅವತಾರದ ಮೇಲೆ ಒಂದು ವಿಶಿಷ್ಟ ಹಾಗೂ ವಿವರವಾದ ವಿಡಿಯೋ ಮಾಡಲಿದ್ದೇನೆ. ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನನ್ನ ಜೊತೆಯಲ್ಲಿರಿ. ಧರ್ಮದ ದೀಪವನ್ನು ಇನ್ನಷ್ಟು ಬೆಳಗಿಸೋಣ. ಧನ್ಯವಾದಗಳು.
Thank you for watching. Like, share and subscribe for more videos.